ಆ, ನಮಸ್ಕಾರ. ಆ, ನಾನು ಬ್ಯಾಂಕ್ ಆಫ್ ಬರೋಡಾ ರೀಜನಲ್ ಆಫೀಸಿಂದ ಫೈನಾನ್ಷಿಯಲ್ ಇನ್ಕ್ಲೂಷನ್ ಮ್ಯಾನೇಜರು. ಇಲ್ಲಿ ನಮ್ಮ ಬ್ಯಾಂಕ್ ಆಫ್ ಬರೋಡಾ ದೇವರಾಯ ಸಮುದ್ರದಲ್ಲ ದೇವರಾಯ ಸಮುದ್ರದ ಗ್ರಾಹಕರೊಬ್ಬರು ಕೆ ಶಿವಣ್ಣ ಅಂತ ಹೇಳ್ಬಿಟ್ಟು, ಸುಮಾರು ಅವ್ರಿಗೆ ಒಂದು ಆ, ಈ P M J J B Y Pradhan Mantri Jeevan Jyoti Bima ಯೋಜನಾದಲ್ಲಿ ಅವರು ವಿಮೆಯನ್ನು ತಗೊಂಡಿದ್ರು ನಾನ್ನೂರ ಮೂವತ್ತಾರು ರೂಪಾಯಿ ಕಟ್ಟಿ. ಆಗ ಒಂದು ಜೂನ್ ತಿಂಗಳಲ್ಲಿ ಅವರ ಡೆತ್ ಆಯಿತು, ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಅದು ನಮ್ಮ ಗಮನಕ್ಕೆ ಬಂತು ಜೂನ್ ತಿಂಗಳು ಕೊನೆಯಲ್ಲಿ. ಮತ್ತು ಅದು ಎರಡು ತಿಂಗಳಲ್ಲಿ ಅವರು ಮನೆಯವರು ಯಾರು ನಾಮಿನಿ ಇದ್ರು, ಅವರ ವೈಫು ಆಶಾರಾಣಿ ಆಶಾರಾಣಿಯವರು, ಅವರು ಪಾಸ್ಬುಕ್ ತೊಗೊಂಬಂದು ನಮ್ಮ ಹತ್ರ ವಿಚಾರಿಸಿದಾಗ, ನಾವು ಈ ಥರ ಇನ್ಶೂರೆನ್ಸ್ ಮಾಡಿಸಿದಾರೆ ಅವರು, ಎರಡು ಲಕ್ಷಕ್ಕೆ ಅವರು ಬೆನಿಫಿಟ್ ಸಿಗುತ್ತೆ ಅವ್ರಿಗೆ ಅಂತ ಹೇಳಿದ್ವಿ. ಮತ್ತೆ ಎರಡು ತಿಂಗಳಲ್ಲಿ ಅವ್ರಿಗೆ ಆ ವಿಮೆ ಮೊತ್ತ ಏನಿದೆ ಎರಡು ಲಕ್ಷ ಅವ್ರ ಅಕೌಂಟ್ಗೆ ಜಮಾ ಮಾಡಿದ್ದೀವಿ. ಸೊ ಹೀಗಾಗಿ ಯಾವುದು ಅಡೆತಡೆ ಇಲ್ಲದೆ, ಏನೂ ಕಷ್ಟ ಇಲ್ಲದೆ ಎರಡು ತಿಂಗಳಲ್ಲಿ ಸರ್ಕಾರದಿಂದ ಅವ್ರಿಗೆ ಅಮೌಂಟ್ ತರಿಸ್ಕೊಟ್ಟಿದ್ದೀವಿ. ನಾವು ಬೇರೆ ಗ್ರಾಹಕರಿಗೆಲ್ಲ ಏನು ಕೇಳ್ಕೊತೀವಿ ಅಂತ ಹೇಳಿದ್ರೆ, ಇಷ್ಟು ಕಡಿಮೆ ಅಮೌಂಟಲ್ಲಿ ಇಪ್ಪತ್ತು ರೂಪಾಯಲ್ಲಿ, ಕೇವಲ ಇಪ್ಪತ್ತು ರೂಪಾಯಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಸ್ಕೀಮು ಎರಡು ಲಕ್ಷದ್ದು, ಮತ್ತು ಇನ್ನೊಂದು P M J J B Y ಅಲ್ಲಿ ನಾನೂರ ಮೂವತ್ತಾರು ರೂಪಾಯಿಗೆ ಏನೇ ಸಹಜ ಸಾವಾದರೂ ಎರಡು ಲಕ್ಷ ರೂಪಾಯಿ ಪ್ರೀಮಿಯಂ ಬೆನಿಫಿಟ್ ಸಿಗುತ್ತೆ. ದಯವಿಟ್ಟು ಈ ಎರಡು ಸ್ಕೀಮು, ಇಷ್ಟು ಕಡಿಮೆ ಅಮೌಂಟಲ್ಲಿ ಇಷ್ಟು ಬೆನಿಫಿಟ್ ಕೊಡುವಂಥ ಸ್ಕೀಮು ದಯವಿಟ್ಟು ನೀವು ಮಾಡಿಸ್ಕೊಳ್ಳಿ. ಯಾವುದೇ ನಿಮ್ಮ ಹತ್ರದ ಶಾಖೆಗೆ ಹೋಗಿ ಇದನ್ನು ಎನ್ರೋಲ್ ಮಾಡಿಸ್ಕೊಳ್ಳಿ.